ಪ್ರತಿಷ್ಠಿತ ಸಾಫ್ರಾನ್ HAL ನಿಂದ ಕಾರ್ಮಿಕರನ್ನ ಹೊರಗಟ್ಟಿದ ಕಂಪನಿ. ಏಕಾಏಕಿ ಮೂವತ್ತೈದಕ್ಕೂ ಹೆಚ್ಚು ಕಾರ್ಮಿಕರನ್ನ ಹೊರಹಾಕಿದ ಕಂಪನಿ. ಸ್ಥಳೀಯರಿಗೆ ಆದ್ಯತೆ ಕೊಡದೆ ಅನ್ಯ ರಾಜ್ಯದ ಕಾರ್ಮಿಕರ ಕಡೆ ಒಲವು. ದೇವನಹಳ್ಳಿ ತಾಲೂಕಿನ ಭಟ್ಟರ ಮಾರೇನಹಳ್ಳಿ ಬಳಿ ಇರುವ ಸಾಫ್ರಾನ್ HAL company ಇದಾಗಿದ್ದು, ಕಂಪನಿಯ ನಡೆ ಖಂಡಿಸಿ ಇಪ್ಪತ್ತೆರಡರಂದು ಅನಿರ್ದಿಷ್ಟಾವಧಿ ಧರಣಿಗೆ ಮುಂದಾದ ಉದ್ಯೋಗ ವಂಚಿತ ಕಾರ್ಮಿಕರು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕೂಗಳತೆ ದೂರದಲ್ಲಿರುವಂತಹ ಇದು ಕಂಪನಿ ವಿಮಾನದ ಬಿಡಿ ಭಾಗಗಳನ್ನ ತಯಾರು ಮಾಡುವ ಪ್ರತಿಷ್ಠಿತ ಕಂಪನಿಯಾಗಿತ್ತು. ಕಳೆದ ಎರಡರಿಂದ ಮೂರು ವರ್ಷಗಳಿಂದ ಉದ್ಯೋಗ ಮಾಡುತ್ತಿರುವ ಸ್ಥಳೀಯ ಕನ್ನಡಿಗರು ಹಂತ ಹಂತವಾಗಿ ಕೆಲಸದಿಂದ ತೆಗೆದು ಹಿಂದಿ ಭಾಷಿಗರಿಗೆ ಅವಕಾಶ ಕೊಡುತ್ತಿರುವ ಕಂಪನಿ. ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಸಾಥ ಕೊಡಲಿರುವ ಸ್ಥಳೀಯ ಸಂಘ ಸಂಸ್ಥೆಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಭಟ್ಟರ ಮಾರೇನಹಳ್ಳಿ ಬಳಿ ಇರುವಂತಹ ಕಂಪನಿ ಇದಾಗಿತ್ತು.
ದೇವನಹಳ್ಳಿ ತಾಲೂಕಿನ ಮಕ್ಕಳನ್ನ ಹೊರಗಡೆ ಹಾಕ್ತಾರೆ ಅನ್ನೋದಾದ್ರೆ, ಇನ್ನು ನೀವು ಉದ್ಯೋಗ ಅಂತ ಮ- ಸೃಷ್ಟಿ ಮಾಡ್ತಿದ್ದೀವಿ ಅಂತ ಹೇಳ್ತಿರಲ್ಲ, ನಾವು ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಿರಲ್ಲ, ಉದ್ಯೋಗದ ಹೆಸರಿನಲ್ಲಿ ಇವತ್ತು ಅರ್ಜಿಗಳು ಹಾಕಿಸ್ಕೊಂಡು ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ವಿ ಅಂತ ಹೇಳಿದ್ರಲ್ಲ, ಮತ್ತೆ ಇವ್ರು ಯಾರು? ಇವ್ರು ಎಲ್ಲಿಗೆ ಹೋಗ್ಬೇಕು? ಈ ಮಕ್ಕಳು, ಇವರು ಈ ನಾಡಿನ ಮಕ್ಕಳು, ರೈತರ ಮಕ್ಕಳು, ಬಡವರ ಮಕ್ಕಳು, ದಲಿತರ ಮಕ್ಕಳು. ಇವ್ರು ನಂಬ್ಕೊಂಡು ಇಡೀ ಅವ್ರ ಫ್ಯಾಮ್ ಅವ್ರ ಕುಟುಂಬಗಳಿದಾವೆ ಇವತ್ತು, ಅವ್ರ ತಂದೆ ತಾಯಿ ಇದ್ದಾರೆ. ಆದ್ರೆ ಈ ಈ ವಯಸ್ಸಿನಲ್ಲಿ ಇವರನ್ನ ಬೀದಿಗೆ ಹಾಕಿದ್ರೆ ಅವ್ರಿಗೆ ಮುಂದೆ ಅವ್ರಿಗೆ ಭದ್ರತೆ ಎಲ್ಲಿ ಸಿಗ್ತದೆ? ಬೇರೆ ಫ್ಯಾಕ್ಟ್ರಿಗೆ ಹೋದ್ರೆ ಮತ್ತೆ ಅವನು ಹೊಸ ಮೊದಲಿನಿಂದ ಸಿಲೆಬಸ್ ಶುರು ಮಾಡ್ಬೇಕು ಅವನು.
ಟ್ರೈನಿ ಅಂತ ಹೇಳ್ಬಿಟ್ಟು ತಗೊಳ್ತಾರೆ. ಅಷ್ಟೇ ಅಲ್ಲದೆ ನಮ್ಮನ್ನ ಒಳಗಡೆ night shift, day shift, second shift ಅಂತ ದುಡಿಸ್ಕೊಳ್ತಾರೆ. ನಮ್ಮ ಟ್ರೈನಿ ಮುಗ್ದಿದೆ ಅಂತ ಬಿಟ್ಟು ಈಚೆ ಕಳಿಸ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಜೂನಿಯರ್ಸ್, ನಮ್ಮ ಜೊತೆ ನನ್ನ ಜೊತೆ ಸೇರ್ಕೊಂಡಿರುವಂಥ ಹುಡುಗರು, ಅವರು ಮೇಲ್ಜಾತಿ ಆಗಿರೋದ್ರಿಂದ ಅವ್ರಿಗೆ ಕಾಯಂ ಕೊಡ್ತಾರೆ. ನಾವು ಕೀಳುಜಾತಿ ಅಂತ ಬಿಟ್ಟು ನಮ್ಮನ್ನು ಈಚೆ ಕಳಿಸ್ತಾರೆ. ಅಷ್ಟು ಕೇಳೋದಕ್ಕೆ ಹೋದರೆ, ಪ್ರಶ್ನೆ ಏನಾದರೂ ಕೇಳಿದ್ರೆ ಮಾತು ನನ್ನ ಗಾಡಿ ಸಮೇತ ಕಿತ್ಕೊಂಡು ಈಚೆ ಕಳಿಸಿದ್ದಾರೆ ನನ್ನನ್ನು. ಎಷ್ಟೋ ಸತಿ ನಾನು ಕೇಳೋದಕ್ಕೆ ಹೋದಾಗ ಪದೇ ಪದೇ ನೀನು ನನ್ನ ಚೇ ಚೇಂಬರಿಗೆ ಬರಬೇಡ ಅಂತ ಹೇಳಿ ಕಳಿಸಿದ್ದಾರೆ. ಇವಾಗ ಮತ್ತೆ ಇವಾಗ ಹೋರಾಟ ಮಾಡಬೇಕು ಅಂದ್ಕೊಂಡಿದ್ದೀವಿ ನಾವೆಲ್ಲ. ನಮ್ಮ ಇಷ್ಟು ಜನ ಹುಡುಗರಿಗೆ ಸಪೋರ್ಟ್ ಮಾಡ್ತಿರುವಂಥ ಇಷ್ಟು ಮುಖಂಡರುಗಳಿಗೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಎಷ್ಟನೇ ತಾರೀಕು ಹಮ್ಮಿಕೊಂಡಿದ್ದೀರಾ?
ಇಪ್ಪತ್ತೆರಡನೇ ತಾರೀಕು ಹತ್ತುವರೆಗೆ ನಾವು ಕಂಪ್ನಿ ಗೇಟ್ ಮುಂದೆ ಧರಣಿ ಕುತ್ಕೋಬೇಕು ಅಂದ್ಕೊಂಡಿದ್ದೀವಿ.
ಎಷ್ಟು ಜನ?
ಒಂದು ಸಾವಿರ ಜನ ಗಂಟ ಸೇರಬೇಕು ಅಂದ್ಕೊಂಡಿದ್ದೀವಿ. ನಂದೀಶ್ ಅಂತ.
ಎರಡರಿಂದ ನಮ್ಮ ಕೆಲಸದಿಂದ ತೆಗೆದಿದ್ದಾರೆ. ನಾವು ಸ್ಟಾರ್ಟಿಂಗ್ ಹೋದಾಗ ನೀವೆಲ್ಲ ಪರ್ಮನೆಂಟ್ ಇರ್ತೀರಿ, ನೀವು ಕೆಲಸ ಮಾಡಿ ಅಂತಲೇ ಹೇಳಿದ್ರು. ಆಮೇಲೆ ಮತ್ತೆ ನಮ್ಗೆ ಎಕ್ಸ್ಟೆಂಡ್ ಸಹ ಮಾಡಿ ಯಾವ ಹೊರ ರಾಜ್ಯದವ್ರು ಬಂದ್ರೆ ಅವ್ರಿಗೆಲ್ಲ ಅಪಾಯಿಂಟ್ ಕೊಟ್ಟು ಸ್ಥಳೀಯರನ್ನೆಲ್ಲ ತೆಗೆದಿದ್ದಾರೆ ಅಂತ.
ಯಾವ ಕಂಪ್ನಿ?
ಸಾಫ್ರಾನ್ ಎಚ್ ಎಲ್.
ಎಲ್ಲಿ ಬರ್ತದೆ?
ಭಟ್ರಮಾರೇನಹಳ್ಳಿ.
ನೀವು ಎಷ್ಟು ಜನ ತೆಗ್ದಿದ್ದಾರೆ? ಅಲ್ಲಿ ಒಂದಕ್ಕೆ ಎಲ್ಲಿ ಬರ್ತದೆ?
ಒಂದೇ ಕಿತ್ತ ತೆಗ್ದಿಲ್ಲ ಅಂತ ಇಪ್ಪತ್ತೈದು ಜನರಿಂದ ಮೂವತ್ತು ಜನ ತೆಗೆದಿದ್ದಾರೆ.
ಒಂದು ಈಗ ಮುಂದೆ ನಿಮ್ಮ ಹೋರಾಟ ಹೇಗಿರುತ್ತೆ?
ನಮ್ಮದು ಹೋರಾಟ ಕನ್ನಡ ಒಂದು ತನಕ
ಅನಿರ್ದಿಷ್ಟ ಅನಿರ್ದಿಷ್ಟಾವಧಿ ಹೋರಾಟ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಹೋರಾಟ ಮಾಡ್ತಾ ಇರ್ತೀವಿ.
ನಿಮ್ಮ ಹೆಸರು?
ಶಿವಶಂಕರ್.
ಆ, ಅಂಬೇಡ್ಕರ್ ಸೇನೆಯ ಅಧ್ಯಕ್ಷರಾದಂಥ ರಾಯಸಂದ್ರ ಸೋಮು ಅವರಿದ್ದಾರೆ. ನಮ್ಮ ತೇಜ ವಾಯ್ಸ್ ಪತ್ರಿಕೆಯ ಸಂಪಾದಕರು ಮತ್ತೆ ನಮ್ಮ ಆ, ಆ, ಸೇವಾ ಸಮಿತಿಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ನಮ್ಮ ಶ್ರೀನಿವಾಸ್ ಇದ್ದಾರೆ. ನಮ್ಮ ಮುನಿರಾಜು, ಭೀಮ್ ಸೇನೆ, ಜೈ ಭೀಮ್ ಸೇನೆಯ ರಾಜ್ಯಾಧ್ಯಕ್ಷರು ನಮ್ಮ ಮುನಿರಾಜು ಇದ್ದಾರೆ.
ವಿಡಿಯೋ ಮಾಡ್ತಾನೆ.
ನಮ್ಮ ಆ, ಕುಮಾರ ಮಂಜುನಾಥ್ ಇದ್ದಾರೆ. ಮತ್ತೆ ನಮ್ಮ ಎಲ್ಲ ಎಂಪ್ಲಾಯೀಸ್ ಅಂದ್ರೆ ಕಾರ್ಮಿಕರು ಇಲ್ಲಿ ಇದ್ದಾರೆ. ಇದರ ಉದ್ದೇಶ ಇಷ್ಟೇ, ಸಾಫ್ರಾನ್ ಎಚ್ ಎಲ್ ಅಂತ ಒಂದು ಕಂಪನಿ ಇದೆ. ಇಲ್ಲಿ ನಮ್ಮ ಭಟ್ರಮಾರೇನಹಳ್ಳಿ ಹತ್ರ ಒಂದು ಬೇಚಾರ್ ಗ್ರಾಮ ಇದೆ, ಗೌಡದಾಸನಹಳ್ಳಿ ಅಂತ. ಅಲ್ಲಿ ಆ, ಇರುವಂತ ಒಂದು ಸಾಫ್ರಾನ್ ಎಚ್ ಎಲ್ ಕಂಪನಿ. ಈ ಕಂಪನಿ ಶುರುವಾಗಿದೆ. ಅಲ್ಲಿ ಆ ಕಂಪನಿ ಒಳಗಡೆ ಆ ವಿಮಾನದ ಬಿಡಿ ಭಾಗಗಳನ್ನ ತಯಾರು ಮಾಡುವಂತ ಕಂಪನಿ ಅದು. ಆ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂತಹ ನೌಕರರನ್ನ, ಆ ಟ್ರೈನಿ ಕಾರ್ಮಿಕರನ್ನ ಇವತ್ತು ಕೆಲಸದಿಂದ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ಆ, ಕಾರ್ಮಿಕರನ್ನ ಅವರು ಹಂತ ಹಂತ ಹಂತವಾಗಿ ತೆಗೆದಿದ್ದಾರೆ. ಆದ್ರೆ ಅವರು ಈ ಟ್ರೈನಿ ಕಾರ್ಮಿಕರು ಅಂದ್ರೆ ಟ್ರೈನು ಟ್ರೈನರ್ಸ್.
ದೇವನಹಳ್ಳಿ ತಾಲೂಕಿನ ಭಟ್ರಮಾರೇನಹಳ್ಳಿ ಇವತ್ತೇನು ಕೈಗಾರಿಕಾ ವಲಯ ಇದೆ, ಅಲ್ಲಿ ಸಾಫ್ರಾನ್ ಎಚ್ ಎಲ್ ಅಂತ ಒಂದು ಕಾರ್ಖಾನೆ. ಆ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿದ್ದಂತ ಟ್ರೈನಿ ಹುಡುಗರನ್ನ ಇವತ್ತು ಸುಮಾರು ಎರಡು ವರ್ಷಗಳ ಕಾಲ, ಕೆಲವರು ಮೂರು ವರ್ಷ, ಕೆಲವರು ನಾಲ್ಕು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿರುವಂತಹ ಈ ಕಾರ್ಮಿಕರನ್ನ ಇವತ್ತು ಹಂತ ಹಂತವಾಗಿ ಒಬ್ಬೊಬ್ಬರನ್ನ ಇಬ್ಬಿಬ್ಬರನ್ನ ತೆಗೆಯುವ ಮೂಲಕ ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನರನ್ನ ಕಾರ್ಮಿಕರನ್ನ ಇವತ್ತು ಬೀದಿಗೆ ತಳ್ಳಿರುವಂತ ಕೆಲಸವನ್ನ ಈ ಸಾಫ್ರಾನ್ ಎಚ್ ಎಲ್ ಕಂಪನಿ ಅಂತ ಒಂದು ಮಾಡ್ತಾ ಇದೆ. ಆದ್ರೆ ನಾ ಇವರ ಉದ್ದೇಶ ಇಷ್ಟೇ ನೋಡಿ, ಯಾವ ಉದ್ದೇಶಕ್ಕೆ ನೀವು ತರಬೇತಿ ಕೊಟ್ಟರು ಆ ತರಬೇತಿಯನ್ನ ಪೂರೈಸಿದ ನಂತರ ಕೆಲಸ ಕೊಡುವಂತದ್ದು ಆ ಕಂಪನಿಯ ಕರ್ತವ್ಯ. ಇವತ್ತು ಇವ್ರ ಜೊತೆಯಲ್ಲೇ ಕೆಲಸ ಮಾಡಿದಂತವ್ರಿಗೆ ಅಲ್ಲಿ ಕಾಯಂ ಮಾಡಿದ್ದಾರೆ. ಇವ್ರಿಗಿಂತೂ ಆ ಏನು ಜೂನಿಯರ್ಸ್ ಇದಾರಲ್ಲ ಅವ್ರಿಗೂ ಕಾಯಂ ಮಾಡಿದ್ದಾರೆ, ಅನ್ಯ ರಾಜ್ಯದಿಂದ ಬಂದಂತವ್ರಿಗೂ ಕಾಯಂ ಮಾಡಿದ್ದಾರೆ. ಈ ನೆಲದಲ್ಲಿ, ಈ ತಾಲೂಕಿನ ಈ ನೆಲದ ಮಣ್ಣಿನ ಮಕ್ಕಳು, ವಿಶೇಷವಾಗಿ ಈ ಭೂಮಿಯನ್ನ ಕಳ್ಕೊಂಡಂತ ಈ ಭಾಗದ ರೈತರ ಕುಟುಂಬಗಳಿಂದ ಬಂದ ಮಕ್ಕಳಿಗೆ ಇವತ್ತು ಉದ್ಯೋಗ ಕೊಡ್ತಾ ಇಲ್ಲ. ಕಾರಣ ಕೇಳಿದ್ರೆ ಸ್ಥಳೀಯರು ಇವರು ಸಂಘಟಿತರಾಗ್ತಾರೆ, ಪ್ರಶ್ನೆ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ನಾಳೆ ಇವರಿದ್ರೆ ನಮಗ್ ತೊಂದರೆ ಆಗ್ತದೆ ಅಂತ ಹೇಳಿ ಇವರನ್ನ ಬೀದಿಗೆ ತಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಸರ್ಕಾರ ಕೂಡ್ಲೆ ಈ ಕಂಪನಿಯ ವಿರುದ್ಧ ಕಾನೂನು ಕ್ರಮ ತಗೊಂಡು ಮತ್ತು ಈ ಕಂಪನಿಯಲ್ಲಿ ಇವತ್ತೇನಿದೆಯಲ್ಲ ತರಬೇತಿ ಕೊಟ್ಟು ಆಚೆ ಕಳಿಸೋದಿಕ್ಕೆ ಎಲ್ಲೂ ಈ ಈ ರೀತಿಯ ತರಬೇತಿ ಕೊಡುವಂತ ಕೈಗಾರಿಕೆಗಳು ಅಥವಾ ಕೆಲಸ ಮಾಡೋ ಕೈಗಾರಿಕೆಗಳು ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಕೊಡುವಂತದ್ದು ವಿಮಾನದ ಬಿಡಿ ಭಾಗಗಳನ್ನ ತಯಾರಿಸುವಂತ ಒಂದು ಕಾರ್ಖಾನೆ. ಆದ್ರೆ ಈ ಕಾರ್ಖಾನೆ ಬೆಂಗಳೂರು ಸುತ್ತಮುತ್ತ ಎಲ್ಲೂ ಆ ರೀತಿ ಕಾರ್ಖಾನೆಗಳು ಮತ್ತೊಂದು ಕಾರ್ಖಾನೆ ಇಲ್ಲ. ಆದ್ರೆ ಇಲ್ಲಿ ಟ್ರೈನಿಂಗ್ ತಗೊಂಡವ್ರು ಮತ್ತೆ ಎಲ್ಲಿ ಹೋಗ್ಬೇಕು?
ಇವ್ರಿಗೆ ಉದ್ಯೋಗದ ಭದ್ರತೆ ಕೊಡೋರು ಯಾರು? ಆದ್ರೆ ಒಬ್ರಿಗೊಂದು ಒಬ್ರಿಗೊಂದು ನ್ಯಾಯ ಮಾಡೋದಿದೆಯಲ್ಲ, ಇದನ್ನ ಖಂಡಿಸಿ ಆ ನೌಕರರಿಗೆ ಮತ್ತೆ ಉದ್ಯೋಗ ಕೊಡ್ಬೇಕು. ನೀವು ಅವ್ರಿಗೆ ಉದ್ಯೋಗ ಕೊಡ್ಬೇಕು, ಆ ಉದ್ಯೋಗ ಕಾಯಂ ಆಗ್ಬೇಕು ಅಂತ ಹೇಳಿ ಹೋರಾಟ ಮಾಡ್ತಿದ್ದಾರೆ. ಆ ಹೋರಾಟಕ್ಕೆ ನಮ್ಮ ಎಲ್ಲ ಸಂಘಟನೆಗಳು ಮತ್ತು ಈ ಸಾಮಾಜಿಕ ಕಳಕಳಿಯಲ್ಲಿ ಇರುವಂತಹ ಅನೇಕರು ಈ ಹೋರಾಟವನ್ನ ಬೆಂಬಲಿಸಿ ಆ ಏನ್ ಇಪ್ಪತ್ತೆರಡನೇ ತಾರೀಕು ಆ ಕಾರ್ಮಿಕರು ನಡೆಸುವಂತ ಹೋರಾಟಕ್ಕೆ ನಮ್ಮೆಲ್ಲರ ಸಂಪೂರ್ಣ ಬೆಂಬಲ ಇರ್ತದೆ. ಆ ಹೋರಾಟದಲ್ಲಿ ನಾವು ಸಹ ಭಾಗವಹಿಸಿ ಆ ಹೋರಾಟವನ್ನ ಬೆಂಬಲಿಸ್ತೀವಿ.
ಏಕಾಏಕಿ ನಿಮ್ಮನ್ನ ಉದ್ಯೋಗದಿಂದ ತೆಗ್ದಿದ್ದಾರೆ, ಏನು ಕಾರಣಕ್ಕೆ ತೆಗ್ದು?
ಅಣ್ಣ, ನನ್ನ ಹೆಸರು ನನ್ನ ಹೆಸರು ನಂದನ್ ಅಂತ.
ಹಾಂ.
ನಾನು ಅಲ್ಲೇ ಸ್ಥಳೀಯನಣ್ಣ, ಬಾಗ್ಲೂರು. ಸಾಫ್ರಾನ್ ಎಚ್ ಎಲ್ ಅನ್ನೋ ಕಂಪ್ನಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಎರಡೂವರೆ ವರ್ಷ ಕೆಲಸ ಮಾಡಿದ್ದೀನಿ ಅಣ್ಣ. ಫಸ್ಟ್ ಹೇಳ್ತಾರೆ ಸ್ಟಾರ್ಟಿಂಗ್ ಅಲ್ಲಿ ನೀವು ಕೆಲಸ ಮಾಡಿ ನಿಮ್ಗೆ ಪರ್ಮನೆಂಟ್ ಕೊಡ್ತೀನಿ ಅಂತ ಹೇಳ್ತಾರಣ್ಣ. ಎರಡು ವರ್ಷ ಟ್ರೈನಿಂಗ್ ಅಂತ ತಗೊಂಡು ನಾನು ಎರಡು ವರ್ಷ ಆದ್ಮೇಲೆ ಸರ್ ನಾನು ಮುಗ್ದಿದೆ, ಏನ್ ಮಾಡ್ತೀರಾ ಸರ್ ನೀವು ಕೊಡಲ್ಲ ಅಂತಾನೆ ನಾನು ಬೇರೆ ಕಡೆ ಹೋಗ್ತೀನಿ ಅಂತ. ನಾನು ಬೇರೆ ಕಡೆ ಕೆಲಸನೂ ಆಗಿತ್ತು ನನ್ಗೆ. ನಾನು ಬೇರೆ ಕಡೆ ಹೋಗ್ತೀನಿ ಅಂತಂದ್ರೆ, ಇಲ್ಲ ನಿನ್ಗೆ ಕೆಲಸ ಕೊಟ್ಟೆ ಕೊಡ್ತೀನಿ ನಾನು, ಎಲ್ರಿಗೂ ಯಾರಿಗೂ ನಾವು ತೆಗೆಯೋದಿಲ್ಲ, ಕೊಡ್ತೀರಿ ಅಂತ ಹೇಳಿ ನನ್ನ ಅಲ್ಲಿ ಇಟ್ಕೊಂಡು ಎಕ್ಸ್ಟೆನ್ಷನ್ ಲೆಟರ್ ಸಹ ನನ್ನ ಹತ್ರ ಇದೆ. ನಿನ್ಗೆ ಆರು ತಿಂಗಳಾದ್ಮೇಲೆ ಕೊಡ್ತೀರಿ ಅಂತ ನಿನ್ಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತೆ ಹೋಗಿ ಕೇಳಿದ್ರೆ ನಿನ್ ಲೋಕಲ್ಲು, ನಿನ್ ಕೊಡಲ್ಲ, ನೀನು ಸೀನಿಯರ್ ಯೂನಿಯನ್ ಯೂನಿಯನ್ ಜೊತೆ ಸೇರ್ಕೊಂತೀಯ ಅಂತ ಹೇಳ್ಬಿಟ್ಟು ನನ್ಗೆ ಹೊರಗಡೆ ಕಳ್ಸಿದಾರೆ ಅಣ್ಣ. ಅಣ್ಣ, ನನ್ನ ಕೆಲಸ ಅಂತಂದು ಈಗ ಒಂದು ಸುಮಾರು ಒಂದು ಎಂಟು ತಿಂಗಳಾಗಿದೆ ಅಣ್ಣ. ಅವಾಗ್ಲಿಂದ ನನ್ಗೆ ಕೆಲಸ ಇಲ್ಲ. ಹೌದು ಅಣ್ಣ, ನಾವು ಕಂಪ್ನಿ ಮುಂದೆನೆ ಅನಿರ್ದಿಷ್ಟಾವಧಿ ನಾವು ಆ, ಹೋರಾಟ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ ನಾವು.
ಓಕೆ, ನಿಮ್ಮ
ಮುಂದೆ ಬಂದು ಬೆಂಬಲ ಮಾಡ್ತಾ ಇದಾರೆ ಅಣ್ಣ.
ಈಗ ಸ್ನೇಹಿತರೆ, ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ. ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ಪ್ರಮುಖ ಮುಖಂಡರಾದ.